ನಮಗಾಗಿ ಹೊಸಪೇಟೆ ಜನರಿಗೋಸ್ಕರ ಬಂದ್ರಿ, ಯುವ ಚಿತ್ರಕ್ಕಾಗಿ ಬಂದ್ರಿ, thank you. So ನಿಮ್ಮ ಮಾತು ಸರ್.
Thank you.
ಯಾವುದಕ್ಕೆ ನಾನು ಓ, ಇಬ್ರು ಒಂದೇ ಊರ್ನವರು ಅಂತ ಹೇಳ್ಬಿಟ್ಟು ಬಂದಿದ್ದೀರಾ
ಎಲ್ರಿಗೂ ನಮಸ್ಕಾರ. ಹೊಸಪೇಟೆಯ ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ ಮತ್ತು ಕನ್ನಡ ಚಿತ್ರಗಳನ್ನು ಯಾವತ್ತೂ ಹೊಸಪೇಟೆಯಿಂದ ಪೋಷಿಸ್ತಾ ಇರುವಂಥ ಎಲ್ಲ ಸಹೃದಯ ಪ್ರೇಕ್ಷಕರಿಗೆ ಅನಂತಾನಂತ ವಂದನೆಗಳು. ಇವತ್ತು ಯುವ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ಗೆ ಇಲ್ಲಿ ಎಲ್ಲರೂ ಸೇರಿದ್ದೇವೆ. ಯುವ ಚಿತ್ರದ ಮುಖಾಂತರ ಕನ್ನಡಕ್ಕೆ ಮತ್ತೊಬ್ಬ ಯುವ ನಟ, ಬಹು ನಿರೀಕ್ಷೆಯನ್ನು ನಾವೆಲ್ಲರೂ ಇಟ್ಟಿರ್ತಕ್ಕಂಥ ಯುವ ರಾಜ್ಕುಮಾರ್ ಅವರನ್ನ ಈ ಚಿತ್ರದ ಮುಖಾಂತರ ಸ್ವಾಗತಿಸ್ತಾ ಇದ್ದೇನೆ. Wish you all the best Yuva.
Sir.
Thank you.
ಇವರು ಇವತ್ತು ಇಷ್ಟು ಸೀರಿಯಸ್ ಆಗಿ thank you ಹೇಳ್ತಾ ಇದ್ದಾರೆ ಸರ್. ಈಗ ನೀವು ಪಿಕ್ಚರ್ ಸೈನ್ ಮಾಡ್ಬೇಕಾರೆ ಫಸ್ಟು ರೋಲ್ ಸೈನ್ ಮಾಡ್ತೀರಾ, ಆಮೇಲೆ ನೀವು ಫಾದರ್ ರೋಲ್ ಅಂತ ಗೊತ್ತಾಗಿ ಸೈನ್ ಮಾಡ್ತೀರಾ, ಹೆಂಗೆ ಸರ್? ಅಥವಾ ಫಾದರ್ ರೋಲ್ ಅಂತಾನೆ ಫಸ್ಟೇ ಕೊಟ್ಬಿಡ್ತಾರಾ ಸರ್? ಎಲ್ಲರ ಫೇವ್ರೆಟ್ ಡ್ಯಾಡಿ ಆಗ್ಬಿಟ್ಟಿದ್ದೀರಾ ಸರ್ ನೀವು.
ಕತೆ ಹೇಳ್ತಾರೆ ಮೇಡಮ್.
ಕತೆ ಹೇಳ್ತಾರೆ, ನೀವು ಅದನ್ನ ಕೇಳ್ಬಿಟ್ಟು ಓಕೆ ಅಂತ ಹೇಳಿ sir.
Okay,
Okay sir, Sudharani ma'am ಜೊತೆ ಅಭಿನಯಿಸಿದ್ದು
ಅದಕ್ಕೂ ಕತೆ ಹೇಳಿರ್ತಾರೆ ಇವರು.
ಅ- ಅಲ್ಲ ಸರ್, ಅದು ಕತೆ ಅಲ್ಲ ಸರ್, ಅಭಿನಯಿಸಿದಾಗ ಆದಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಅದನ್ನ ಹಂಚ್ಕೊಳ್ಳಿ, ಅದು ಹೇಗಿತ್ತು?
ಚೆನ್ನಾಗಿತ್ತು. ಯಾಕೆಂದ್ರೆ ನಮಗೆ ಸುಧಾರಾಣಿ ಅವ್ರನ್ನ ಕಂಡ್ರೆ ಸ್ವಲ್ಪ ಭಯ.
ಆ
ನಾನು ಚಿಕ್ಕ ಹುಡುಗನಿಂದನೂ ಸುಧಾರಾಣಿಯವರ ಅಭಿನಯನ ನೋಡ್ತಾ ಬೆಳೆದಿರೋನಾದ್ರಿಂದ ಅವ್ರ ಜೊತೆ ಅಭಿನಯಿಸುವಂಥ ಸಂದರ್ಭ ಬಂದಾಗ ಸ್ವಲ್ಪ ಭಯ ಆಗ್ತಾ ಇತ್ತು. ಆ್ಯಕ್ಚುಲಿ ಅವರೇ ನನಗೆ ಧೈರ್ಯ ತುಂಬಿ ಅಭಿನಯಿಸುವಂತೆ ಮಾಡಿದ್ರು.
ಸುಮ್ಮನೆ ಇಲ್ಲಿ ಸೈಡಲ್ಲಿ ಹೇಳ್ತಾ ಇದ್ರು, ಏ ನಂಗೆ ಅವರು ಅಪರಂಜಿ ಚಿನ್ನವೋ ಸಾಂಗ್ ಇದೆಲ್ಲ ಅದು ನನಗೆ ಬಹಳ ಇಷ್ಟ, ಆ ಸಾಂಗ್ ಬಂದಾಗೆಲ್ಲ ನಾನು ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ತಿದ್ದೆ ಅಂತ ಹೇಳಿದ್ರು ಅವ್ರು.
ಅದೇ ಮೇಡಮ್ ನಾನು ಹೇಳಿದ್ದು, ನಾನು ಸಣ್ಣ ಹುಡುಗನಿಂದನೂ ನೋಡ್ತಾ
ಏನ್ ಗೊತ್ತಾ
ಓ ಸಣ್ಣ ಮೇಡಮ್, ಏನ್ ಹೇಳ್ತೀರಾ ಈ
ಇದ್ದೀನಿ ಅಂತ.
ಯಾಕೋ ಪ್ರಣಯ್, ಅಲ್ಲಲ್ಲ, ಇವ್ರು ಕ್ಯಾಮ್ರಾ ಎದುರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಅಂತ ಗೊತ್ತಿತ್ತು, ಆಫ್ the camera ಇಷ್ಟೆಲ್ಲ ಆಕ್ಟ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಮಾತಿಗೆ? ಓ
ಏನೋ ನಮ್ಮೂರ್ನವ್ರು ಒಂದು ತುಂಬಾ ಅಭಿಮಾನದಿಂದ ಹೇಳ್ಕೊಂಡೆ,
ಹಾ, ಮತ್ತೆ ಈ ತರ ಇದು ಅಪರಾಧ ಮೇಡಮ್. ಈ ಅಪರಾಧಕ್ಕೆ ನಿಮ್ಮ ಶಿಕ್ಷೆಯ ಮಾತೇನಾದ್ರು?
ಆಮೇಲೆ ವಿಚಾರಿಸ್ಕೊತೀನಿ.
ಆಮೇಲೆ ಒಂದೇ ಊರಿಗೆಲ್ಲ ಟಿಕೆಟೇ ಕಟ್ ಮಾಡ್ಬಿಡ್ತಾರೆ. ಅಂಡ್ ಸರ್, ಹೊಂಬಾಳೆ ಸಿನಿಮಾಸ್ ಆಗಿರ್ಬೋದು ಅಥವಾ ಸಂತೋಷ್ ಸರ್ ಅವರ ಜೊತೆ ನಿಮ್ಮ ಪಯಣ ಆಗಿರ್ಬೋದು, ಅದು ನಿರಂತರವಾಗಿ ನಡೀತಾ ಇದೆ. ನಿಜ ಹೇಳ್ಬೇಕಂದ್ರೆ ನೀವು ಒಂಥರ ಆಸ್ಥಾನ ಕಲಾವಿದರು, ನೀವಿಲ್ಲದೆ ಅವ್ರ ಸಿನಿಮಾನೇ ಮಾಡಲ್ಲ ಅಂತ ಇರ್ತಾರೆ. ಸೊ ಆ ನಂಟಿನ ಬಗ್ಗೆ ಹೇಳಿ ಸರ್.
ಹೊಂಬಾಳೆ ಹೊಂಬಾಳೆ ಸಿನಿಮಾಸ್ನ ಮೊದಲ ಚಿತ್ರದಿಂದನೂ ಕೂಡ ನಾನು ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಿನ್ನಿಂದಲೇ ಸಿನಿಮಾದಲ್ಲಿ ಕೂಡ ನಾನು ಅಭಿನಯಿಸಿದ್ದೆ. ಇವತ್ತು ಆ ಆ ಸಂಸ್ಥೆಯ ಹಲವು ಚಿತ್ರಗಳಲ್ಲಿ ಅಭಿನಯಿಸಿದ್ದೀನಿ. ಈ ಸಿನಿಮಾದಲ್ಲೂ ಇದ್ದೀನಿ.
ಹೊಂಬಾಳೆ ಸಿನಿಮಾಸ್, ಹೊಂಬಾಳೆ ಫಿಲಮ್ಸ್ ಅಂದರೆ ನನಗೊಂಥರ ಮನೆ ಇದ್ದಂಗೆ. ಭಾಳ ಆರಾಮಾಗಿ ಬರ್ತೀನಿ, ಆರಾಮಾಗಿ ಕೆಲಸ ಮಾಡ್ತೀನಿ, ಆರಾಮಾಗಿ ಮನೆಗೆ ಹೋಗ್ತೀನಿ. ಅವರು ನಮ್ಮನ್ನು ಭಾಳ ಆರಾಮಾಗಿ ನೋಡ್ಕೋತಾರೆ. ಒಂದೇನಂದರೆ, ಕಲಾವಿದರಿಗೆ ಒಂದು ಜಾಗಕ್ಕೆ ಬಂದು ಆ ಜಾಗದಲ್ಲಿ ನಾವು ಕೆಲಸ ಮಾಡಬೇಕು ಅಂದಾಗ ಅದರ ಅಟ್ಮಾಸ್ಫಿಯರು ಭಾಳ ಆರಾಮಾಗಿರಬೇಕು, ನಮ್ಮನ್ನು ಭಾಳ ಸುಖವಾಗಿ ನೋಡ್ಕೋಬೇಕು, ನಮಗೆ ಬೇರೆ ಯಾವ ತರಹದ ತ್ರಾಸನೂ ಅವರು ಕೊಡಬಾರ್ದು. ಇದೆಲ್ಲವನ್ನ ಸಮರ್ಥವಾಗಿ ನಿಭಾಯಿಸುವಂಥ ಒಂದು ಸಂಸ್ಥೆ ಅಂದರೆ ಅದು ಹೊಂಬಾಳೆ ಫಿಲಮ್ಸ್. ನಮ್ಮನ್ನು ಮನೆ ಮಕ್ಳ ಥರ ನೋಡ್ಕೋತಾರೆ, ಮಕ್ಕಳನ್ನ ಪ್ಯಾಂಪರ್ ಮಾಡ್ದಂಗೆ, ಮುದ್ದು ಮಾಡ್ದಂಗೆ ನಮ್ಮನ್ನು ಮುದ್ದಾಗಿ ಇಟ್ಕೊಂಡಿರ್ತಾರೆ. ಹಾಗಾಗಿ ನಿರಂತರವಾಗಿ ಅವ್ರ ಜೊತೆ ಒಂದು ಕೆಲಸ ನಡೀತಾನೆ ಇದೆ. ಅವರು ಭಾಳ ಪ್ರೀತಿಯಿಂದ ಈ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಆ ಪ್ರೀತಿಗೆ ನಾನು ಹೊಂಬಾಳೆ ಫಿಲಮ್ಸ್ಗೆ ಆಭಾರಿಯಾಗಿದ್ದೀನಿ. ಜೊತೆಗೆ ಸಂತೋಷ್ ಆನಂದರಾಮ್ ಅವರು, ಇವ್ರ ಜೊತೆ ಕೂಡ ಇವರ ಅಷ್ಟೂ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಇವರಲ್ಲಿ ಮೆಚ್ಚುವಂಥ ಒಂದು ಅಂಶ ಅಂದರೆ ಇಡೀ ಕಥೆಯ ಸೂಕ್ಷ್ಮ ವಿವರಗಳನ್ನು ನಮ್ಮ ಪಾತ್ರಗಳಲ್ಲಿ ತುಂಬಿ ಅದನ್ನು ತೆರೆ ಮೇಲೆ ತರ್ತಾರೆ. ಒಂದು ಸಣ್ಣ ಸಣ್ಣ ಮೂಮೆಂಟ್ಗಳು, ಸಣ್ಣ ಸಣ್ಣ ಗೆಸ್ಚರ್ಗಳು ಇವನ್ನು ಕೂಡ ಸೆರೆ ಹಿಡಿತಾರೆ. ಅದು ಒಬ್ಬ ಕಲಾವಿದನಿಗೆ ಅದನ್ನು ಅಭಿನಯಿಸೋದಕ್ಕೆ ಒಂದು ಸವಾಲನ್ನು ಒಡ್ಡುತ್ತೆ. ಅಂತಹ ಸವಾಲನ್ನು ಪ್ರತಿ ಚಿತ್ರದಲ್ಲೂ ಅವರು ಒಂದೊಂದು ಪಾತ್ರದ ಮುಖಾಂತರ ಕೊಡ್ತಾ ಇರ್ತಾರೆ. ಅದು ಭಾಳ ಇಷ್ಟವಾದಂಥ ವಿಷಯ. ಹಾಗಾಗಿ ಅವ್ರ ಜೊತೆ ನಾನು ಯಾವತ್ತೂ ಕೆಲಸ ಮಾಡ್ತಾ ಇರ್ತೀನಿ. ಮುಂದೆ ಅವರು ಅವಕಾಶ ಕೊಟ್ಟರೆ ಖಂಡಿತ ನಾನು ಕೆಲಸ ಮಾಡೇ ಮಾಡ್ತೀನಿ.
ನನ್ನ ಮಾತೆಲ್ಲ ಅವರೇ ಹೇಳ್ಬಿಟ್ರು.
ಒಂದೇ ಊರಲ್ಲ ಮೇಡಮ್, ಹಂಗೆ ಸೇಮ್ ಒಂದೇ ಟಿಕೆಟಲ್ಲಿ ಇಬ್ರು ಟ್ರಾವೆಲ್ ಮಾಡ್ಬಿಡ್ಬೋದು.
ಇವ್ರಿಗೆ ಟಿಕೆಟ್ ಫ್ರೀ.
ಓಹೋ, ಮಹಿಳೆಯರಿಗೆ ಟಿಕೆಟ್ ಫ್ರೀ. ಈಗ ಬಂದ್ರು ಸರ್. ಈಗ ಇಷ್ಟೊತ್ತು ಸುಧಾರಾಣಿ ಮ್ಯಾಮ್ ಹಾಗೂ ಅಚ್ಯುತ್ ಸರ್ ಅವರು ಅದ್ಭುತವಾಗಿ ಮಾತಾಡಿದ್ದಾರೆ. ಇದೇ ಖುಷಿಯಲ್ಲಿ ಯುವ ಸಂಭ್ರಮದಲ್ಲಿ ಅಪರಂಜಿ ಚಿನ್ನವು ಹಾಡಿಗಾಗಿ ಇವರಿಬ್ಬರು ಈಗ ಡಾನ್ಸ್ ಮಾಡ್ತಾರೆ. ಏ ಮಾಡ್ಬೇಕಪ್ಪ, ಮಾಡ್ಬೇಕು ಸರ್. ಒಂದ್ ಎರಡು ಸ್ಟೆಪ್. ಹಾ ಮೇಡಮ್, ಮೈಕ್ ಕೊಡಿ, ಮೈಕ್ ಕೊಡಿ. ಹಾ ಹಾ ಮಾಡಿ ಮೇಡಮ್, ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕ್ ಕೊಡಿ. Come on, madam. Santosh sir ಅವ್ರಿಗೆ ನೆಕ್ಸ್ಟ್ ಒಂದು ಕಥೆ ಪಾತ್ರ ಎಲ್ಲ ಉಟ್ಕೊಂಡ್ಬಿಡ್ತು ನೋಡಿ ಸರ್. ಇಷ್ಟೊತ್ತು ನನಗ್ ಭಯ ನನಗ್ ಭಯ, ಇವ್ರನ್ನ ನೋಡಿದ್ರೆ ಭಯ ಅಂತಿದ್ರು. ನೋಡಿದ್ರ ಮೇಡಮ್?
ಸಂತೋಷ್ ಸರ್,
ತುಂಬಾ ಚೋಡ್ ಮಾಸ್ಟರ್.
ಹಾ
ನಿಮಗೆ ಆಡಿಷನ್ ಕೊಟ್ಟಿದ್ದು.
ಸರ್, ಹಾಸ್ಪಿಟಲ್ ಆಡಿಷನ್ ಕೊಟ್ರಿ ಅಂತ ಅಂದ್ರೆ ಗೆದ್ರಿ ಸರ್. ಏ ಬರ್ಲಿ ಚಪ್ಪಾಳೆ.
But ನಿಜವಾಗ್ಲೂ ಯಾವುದೇ ಚಿತ್ರ ಆಗಿರ್ಬೋದು, ಅಚ್ಯುತ್ ಸರ್, ಸುಧಾರಾಣಿ ಮ್ಯಾಮ್ ಅಂತ ಕಲಾವಿದರು ಇಲ್ಲ ಅಂದ್ರೆ ಅದೊಂಥರ ಇನ್ಕಂಪ್ಲೀಟ್ ಅಂತ ಅನ್ಸುತ್ತೆ. ಅಷ್ಟ್ರ ಮಟ್ಟಿಗೆ ಅವರು ಪಾತ್ರಕ್ಕಾಗಿರ್ಬೋದು, ಆ ಸಿನಿಮಾಗಾಗಿರ್ಬೋದು ಜೀವವನ್ನ ತುಂಬ್ತಾರೆ. ಇಂತಹ ಕಲಾವಿದರನ್ನ ಪಡ್ಕೊಂಡಿರುವಂತಹ ನಾವೆಲ್ಲರೂ ನಿಜವಾಗ್ಲೂ ಧನ್ಯರು. ಮತ್ತೊಮ್ಮೆ ಮಗದೊಮ್ಮೆ Achyuth sir, thank you so much. Thank you Sudharani ma'am, thank you, thank you.
Thank you madam, thank you.